ಯಾವುದೇ ವಸ್ತುಗಳನ್ನು ತಗೊಂಡ್ರೆ ಕಡಿಮೆ ಬೆಲೆಗೆ ಸಿಗುವಂಥ ಸ್ಥಳ ಸಂಡೇ ಬಜಾರ್. ಬನ್ನಿ, ಇವತ್ತು ನಾವು ಸಂಡೇ ಬಜಾರ್ನಲ್ಲಿ ಶಾಪಿಂಗ್ ಮಾಡೋಣ. Sunday with special. ಈ ಸಂಡೇ ಬಜಾರನ್ನು ಚೋರ ಬಜಾರ್ ಅಂತಲೂ ಕರೀತಾರೆ. ಯಾಕೆ ಅಂದರೆ ಇಲ್ಲಿ ಕಳ್ತನ ಮಾಡಿದ ವಸ್ತುಗಳನ್ನ ಸ್ವಲ್ಪ ಕಡಿಮೆ ಬೆಲೆಗೆ ಮಾರುವಂಥ ಸ್ಥಳಗಳಿದು. ಅಲ್ಲಿ ತುಂಬ ಜನ ಕಳ್ತನ ಮಾಡಿರೋಂಥ ವಸ್ತುಗಳನ್ನೆಲ್ಲ ಇಲ್ಲಿ ತಂದು ಸೇಲ್ ಮಾಡ್ತಾರೆ ಜನಗಳಿಗೆ. ಅದು ಗೊತ್ತಾಗಲ್ಲ ಅನ್ನೋ ಒಂದು ಕಾರಣಕ್ಕೆ ಅವರು ಇಲ್ಲಿ ಮಾರಾಟ ಮಾಡ್ತಾರೆ. ಇಲ್ಲಿ ಎಲೆಕ್ಟ್ರಿಕ್ ಐಟಮ್ಸ್ಗಳು ಮತ್ತು ಕಬ್ಬಿಣದ ಐಟಮ್ಗಳಂತೂ ತುಂಬಾ ಇದೆ. ಇಲ್ಲಿ ಪಾತ್ರೆಗಳಾಗಿರ್ಬೋದು, ಶೂಸು, ಸ್ಲಿಪ್ಪರ್ಸು, ಬ್ಯಾಗು ಏನೇ ತೊಗೊಂಡ್ರು ಕಡಿಮೆ ಬೆಲೆಗೆ ಸಿಗುತ್ತೆ ಇಲ್ಲಿ. ನಾವೇನು ತಗೋ ಪರ್ಚೇಸ್ ಮಾಡಬೇಕು ಅಂದ್ರೂ ಇಲ್ಲಿ ಕಡಿಮೆ ದುಡ್ಡು ಇಟ್ಕೊಂಡು ಬಂದ್ರೂ ಸಿಕ್ಕಾಪಟ್ಟೆ ಪರ್ಚೇಸ್ ಮಾಡ್ಬೋದು. ಬನ್ನಿ ನೋಡ್ಕೊಂಬರೋಣ ಏನೇನಿದೆ ಅಂತ. ನೋಡಿ, ಸ್ಲಿಪ್ಪರ್ಸ್ ಎಲ್ಲ ಕಾಣ್ತಾ ಇದೆ. ಶೂಸು, ಸ್ಲಿಪ್ಪರ್ಸು, ಸೈಕಲ್ಗಳು, ಮಕ್ಳಿಗೆ ಬೇಕಾಗಿರೋ ಆಟ ಸಾಮಾನುಗಳು ಎಲ್ಲ ಕೂಡ ಇದೆ ಇದರಲ್ಲಿ. ನೋಡಿ, ಪಾತ್ರೆಗಳು ಎಲ್ಲ ಇಟ್ಟಿದ್ದಾರೆ, ಕುಕ್ಕರ್ಗಳು ಎಲ್ಲ ಸಿಗುತ್ತೆ ಇಲ್ಲಿ. ಏನಪ್ಪ ಇದು ಇಷ್ಟೆಲ್ಲ ವೆರೈಟೀಸ್ ಇಟ್ಟಿದ್ದಾರಲ್ಲ ಅಂದ್ಕೊಂಡು ನಾವು ಅಂದ್ಕೊಂಡು ಹೋಗಿದ್ಮೇಲೆ ನಮಗೆ ಗೊತ್ತಾಗಿದ್ದು ಇದು ಚೋರ ಬಜಾರ್ ಅಂತಲೂ ಕರೀತಾರೆ ಅಂತ. ಇಲ್ಲಿ ನೋಡಿ, ಏನು ತಗೊಂಡ್ರು ಟ್ವೆಂಟಿ ರುಪೀಸು. ಮಕ್ಳಿಗೆ ಬೇಕಾಗಿರೋಂಥ ಪೆನ್ಗಳು, ವಾಚ್ಗಳು ವಾಚ್ಗಳು ಕೂಡ ಎಲ್ಲ ಕಂಪ್ನಿ ವಾಚ್ಗಳು ಇಲ್ಲಿದೆ. ಎಲ್ಲ ಹಂಡ್ರೆಡ್ ರುಪೀಸ್. ಇದು ವಿಶೇಷ ಏನು ಅಂದರೆ ಅದು ಮೇಲ್ಗಡೆ ವಾಚು ಟೈಮ್ ತೋರಿಸುತ್ತಲ್ಲ, ಅದನ್ನು ಅಷ್ಟೇ ತೆಗೆದು ತೆಗೆದು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದಾರೆ. ನಾವು ಬೇಕು ಅಂದಿದ್ದನ್ನೆಲ್ಲ, ಅಂದರೆ ಬೇ ಯಾವುದನ್ನ ನಾವು ಸೆಲೆಕ್ಟ್ ಮಾಡ್ಕೋತೀವಿ ಅದಕ್ಕೆ ಅದು ನಾವು ಯಾವ ಥರ ಬೆಲ್ಟ್ ಕೇಳ್ತೀವಿ ಅಥವಾ ಚೈನ್ ಕೇಳ್ತೀವಿ ಅದನ್ನೇ ಫಿಕ್ಸ್ ಮಾಡಿ ಅವ್ರು ಕೊಡ್ತಾರೆ. ಆದರೆ ಕೆಲವೊಂದು ಚೆನ್ನಾಗಿ ಓಡುತ್ತೆ, ಕೆಲವೊಂದು ಬೇಗ ಹಾಳಾಗ್ಬಿಡುತ್ತೆ. ಅವ್ರವ್ರ ಲಕ್ಕಕ್ಕೆ ತಕ್ಕಂತೆ ಇದು ಸಿಗುತ್ತೆ ನಮಗೆ. ನಾವು ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿಗಳೆಲ್ಲ ಚೆನ್ನಾಗಿರೋದೇ ಇದೆ. ನಮಗನ್ಸಿದ್ದು ಇದು ಕಳ್ತನದ ಕಳ್ತನ ಮಾಡಿರೋಂಥ ಪ್ರಾಡಕ್ಟ್ ಅಂತ ಗೊತ್ತಾಯಿತು. ಇದರಲ್ಲಿ ಎಲ್ಲ ಕಂಪ್ನಿಗಳು ಮಿಕ್ಸ್ ಇದೆ. ಆದರೆ ಚೈನ್ಗಳೆಲ್ಲ ಸಪ್ರೇಟ್ ಸಪ್ರೇಟ್ ಇಟ್ಟಿದ್ದರು. ಬರೀ ಟೈಮ್ ತೋರಿಸುತ್ತಲ್ಲ ಅದನ್ನು ಮಾತ್ರ ಸಪ್ರೇಟ್ ಇಟ್ಟಿದ್ದರು. ನೋಡಿದ್ವಿ, ವಾಚ್ಗಳು ಕೂಡ ತುಂಬಾ ಚೆನ್ನಾಗಿತ್ತು. ನೋಡಿ, ಎಲೆಕ್ಟ್ರಿಕ್ ಐಟಮ್ ಎಲ್ಲ ಇಟ್ಟಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಪಕ್ಕಾ ಕಳ್ತನದ ಮಾಲು ಅಂತಲೇ ಹೇಳ್ಬೋದು. ಯ ಇಂಥ ವಸ್ತು ಸಿಗೋಲ್ಲ ಅನ್ನೋ ಇದೇ ಇಲ್ಲ. ಎಲ್ಲ ಚಾರ್ಜರ್ ವೈರಿಂದ ಅಡಾಪ್ಟರು, ಬ್ಯಾಟ್ರಿಗಳು ಪ್ರತಿಯೊಂದು ಇಲ್ಲಿ ಸಿಗುತ್ತೆ. ನೋಡಿ, ಪಾತ್ರೆ ಪಗಡೆ ಎಲ್ಲ ಇಟ್ಟಿದ್ದಾರೆ. ನೋಡಿ, ಅಡುಗೆ ಐಟಮ್ಸ್ಗಳು, ಪಾತ್ರೆಗಳು ನೋಡಿ, ಆ ಚೈನು, ವಾಚು, ಉಂಗುರ ಎಲ್ಲ ಸಿಗುತ್ತೆ ಕಡಿಮೆ ಬೆಲೆಯಲ್ಲಿ. ಕೆಲವೊಂದು ನೋಡಿ, ಕಾಯಿನ್ಸ್ಗಳಿಂದ ಉಂಗುರಗಳು ಮಾಡ್ಕೊಡ್ತಾರೆ ಇವರು. ತುಂಬ ಐದು ಪೈಸೆ, ಎರಡು ಪೈಸೆ, ಮೂರು ಪೈಸೆ ಈ ಥರ ಹಳೇ ಕಾಲದ ಕಾಯಿನ್ಸ್ಗಳೆಲ್ಲ ಇಲ್ಲಿದೆ.
ನನಗೆ ಇಷ್ಟೊಂದು ಕಾಯಿನ್ಸ್ ಎಲ್ಲ ನಾನು ನೋಡೇ ಇರಲಿಲ್ಲ. ಅಷ್ಟು ಥರ ವೆರೈಟೀಸ್ ಕಾಯಿನ್ಸ್ ಎಲ್ಲ ಅಲ್ಲಿತ್ತು. ಆದರೆ ಅದನ್ನು ಸೇಲ್ ಮಾಡ್ತೀರಾ ಅಂತ ಕೇಳಿದ್ದೆ. ಅವ್ರು ಸೇಲ್ ಮಾಡಲ್ಲ, ಇದರಿಂದ ನಾವು ಉಂಗುರಗಳನ್ನ ರೆಡಿ ಮಾಡ್ತೀವಿ ಅಂತ ಹೇಳಿದ್ರು. ಹಾಗೆ ಬಟ್ಟೆಗಳು ಕೂಡ ಅಷ್ಟೇ ಚೀಪ್ ರೇಟ್ಗೆಲ್ಲ ಸಿಗುತ್ತೆ. ಕೆಲವೊಂದು ಕ್ವಾಲಿಟಿ ಚೆನ್ನಾಗಿರುತ್ತೆ, ಕೆಲವೊಂದು ಕ್ವಾಲಿಟಿ ಚೆನ್ನಾಗಿರೋದಿಲ್ಲ. ಆದರೆ ನಾವು ನೋಡಿ ತೊಗೋಬೇಕಷ್ಟೆ. ನನ್ನ ಕಣ್ಣಿಗೆ ಕಂಡಿದ್ದು ಎಲೆಕ್ಟ್ರಿಕ್ ಐಟಮ್ಸ್. ನಾವು ಹೋಗಿದ್ದು ಎಲೆಕ್ಟ್ರಿಕ್ ಐಟಮ್ ಇರೋ ಕಡೆಗೆ ಹೋಗಿದ್ದು. ಸೊ ಅಲ್ಲಿ ಜಾಸ್ತಿ ಅದೇ ಕಾಣ್ತಾಯಿತ್ತು. ಹಾಗೆ ಬರ್ತಾಯಿದ್ವಿ, ಸ್ಟೌ, ಕುಕ್ಕರು ಎಲ್ಲ ಮಾರಾಟಕ್ಕಿಟ್ಟಿದ್ರು. ಇದೇನು ಕ್ವಾಲಿಟಿ ಚೆನ್ನಾಗಿರುತ್ತೋ ಇಲ್ವೋ ನಮಗಂತೂ ಗೊತ್ತಿಲ್ಲ. ನೆಕ್ಸ್ಟ್ ಹೋದ್ವಿ, ಬಟ್ಟೆಗಳು ಹಂಡ್ರೆಡ್ ರುಪೀಸ್ ಹಂಡ್ರೆಡ್ ರುಪೀಸ್ ಅಂತಾಯಿದ್ರು. ಮಕ್ಳಿಗಾದರೂ ನೋಡೋಣ ಅಂದ್ಬಿಟ್ಟು ನೋಡಿದ್ವಿ. ಕ್ವಾಲಿಟಿ ಎಲ್ಲ ಪರವಾಗಿಲ್ಲ ಅನ್ನಿಸ್ತು. ಒಂದು ನಾಲ್ಕು ಜೊತೆ ಐದು ಜೊತೆ ಬಟ್ಟೆ ತೊಗೊಂಡ್ವಿ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ಗೆ. ಎಲ್ಲ ಥರ ಸೈಜು ನಮ್ಮ ಮನೇಲಿ ಇದ್ದಾರಲ್ಲ ಮಕ್ಕಳು, ಅಣ್ಣ ಅಣ್ಣನ ಮಕ್ಕಳು, ನನ್ನ ಮಗನಿಗೆ ಎಲ್ಲರಿಗೂ ಸೇರಿ ಒಂದು ಐದು ಬಟ್ಟೆ ತೊಗೊಂಡ್ವಿ. ಕ್ವಾಲಿಟಿ ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು. ನೆಕ್ಸ್ಟ್ ಈ ಕಡೆ ಬಂದ್ವಿ. ಅಲ್ಲೊಂದು ಮಕ್ಕಳಿಗೆ ಚಿಕ್ಕ ಚಿಕ್ಕ ಬಟ್ಟೆಗಳೆಲ್ಲ ಹಾಕಿದ್ರು, ಅಲ್ಲೂ ಕೂಡ ನೋಡಿದ್ವಿ. ಮಕ್ಕಳಿಗೆ ಚಿಕ್ಕ ಚಿಕ್ಕ ಚಡ್ಡಿಗಳೆಲ್ಲ ನೂರು ರೂಪಾಯಿಗೆ ಐದು ಅಂತ ಮಾರ್ತಾಯಿದ್ರು. ಸೊ ನೋಡಿಕೊಂಡು ಹಂಗೆ ಬಂದ್ವಿ. ಎಲ್ಲ ಥರ ಬಟ್ಟೆಗಳು ಕೂಡ ಇತ್ತು. ಜೀನ್ಸ್ ಪ್ಯಾಂಟ್ಗಳೆಲ್ಲ ಸಿಕ್ಸ್ ಹಂಡ್ರೆಡ್ ಟೂ ಹಂಡ್ರೆಡ್ ಅಂತ ಹೇಳ್ತಾಯಿದ್ರು. ಮತ್ತು ಅಲ್ಲಿ ಕಡಿಮೆ ಬೆಲೆಗೂ ಕೊಡ್ತಾಯಿದ್ರು. ಬ್ಯಾಗ್ಗಳು, ಬೆಲ್ಟು ಮತ್ತು ಸಣ್ಣ ಪುಟ್ಟ ಐಟಮ್ಸ್ ಅಂತೂ ತುಂಬಾ ಇತ್ತು ನೋಡಿ. ಏನು ವಸ್ತು ಇಲ್ಲ, ಎಲ್ಲ ವಸ್ತುನೂ ಸಂಡೇ ಬಜಾರಲ್ಲಿ ಸಿಗುತ್ತೆ. ನೀವೇನು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು. ಸಂಡೇ ಬಜಾರ್ ಅಂದರೆ ನಾವು ಏನಿಲ್ಲ, ಅಲ್ಲಿ ಹೋದರೆ ನಾವು ಏನು ತೊಗೋಬೇಕು ಅನ್ನೋದನ್ನ ಮರ್ತೋಗಿ ನಾವು ಇನ್ನೇನೋ ತೊಗೊಂಡಿರ್ತೀವಿ. ಅದೇ ಸಂಡೇ ಬಜಾರ್ ಸ್ಪೆಷಾಲಿಟಿ. ನೋಡಿ, ನಾವೇನೋ ತೊಗೊಳಕ್ಕೆ ಹೋಗ್ತೀವಿ, ಇನ್ನೇನೋ ನೋಡ್ತಾ ಇರ್ತೀವಿ. ಸಂಡೇ ಬಜಾರ್ಗೆ ದುಡ್ಡು ಇಟ್ಕೊಂಡು ಬಂದರೆ ಸಾಕು, ಏನು ಬೇಕು ಎಲ್ಲ ಪರ್ಚೇಸ್ ಮಾಡ್ಕೊಂಡು ಅಲ್ಲಿಗೆ ಬಂದು ಅಲ್ಲಿಗೆ ಹೋದ್ಮೇಲೆ ನಾವು ಯಾವಾಗ ಹೋದ್ವಿ ಯಾವಾಗ ಬಂದ್ವಿ ಅನ್ನೋ ಟೈಮೇ ಗೊತ್ತಿರಲ್ಲ ನಮಗೆ. ಸುಮ್ಮನೆ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾನೆ ಇರ್ತೀವಿ. ಆ ಟೈಮ್ ಅಂತೂ ಓಡ್ತಾನೆ ಇರುತ್ತೆ. ನಾವು ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಹೋದರೆ ಮೂರು ಗಂಟೆ ಆಯಿತು ಬರೋ ಅಷ್ಟರಲ್ಲಿ. ಮಕ್ಳಿಗೆ ಬಟ್ಟೆಗಳು ನೋಡಿಕೊಂಡು ಅಲ್ಲಿರೋದು ಒಂದೊಂದು ಐಟಮು ನೋಡೋ ಅಷ್ಟರಲ್ಲೇ ಟೈಮ್ ಆಗಿಬಿಟ್ಟಿರುತ್ತೆ. ಸೊ ಅಲ್ಲೇ ಪಕ್ಕದಲ್ಲಿ ದೊಡ್ಡವರಿಗೆಲ್ಲ ಹಂಡ್ರೆಡ್ ರುಪೀಸ್ ಹಂಡ್ರೆಡ್ ರುಪೀಸ್ ಶರ್ಟ್ಗಳನ್ನ ಮಾರ್ತಾಯಿದ್ರು. ನೋಡಿದ್ವಿ, ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು. ಹಂಡ್ರೆಡ್ ರುಪೀಸ್ ಶರ್ಟ್ ತುಂಬಾ ಚೆನ್ನಾಗಿತ್ತು. ಆದರೆ ತೊಗೊಳ್ಳೋಣ ಅಂತ ನೋಡಿದ್ವಿ, ಸೈಜೆಲ್ಲ ಸೆಟ್ ಆಗಲಿಲ್ಲ. ಸೊ ಬೇಡ ಅಂತ ವಾಪಸ್ ಬಂದ್ವಿ. ನೆಕ್ಸ್ಟು ಮುಂದೆ ಹೋದ್ವಿ. ಹಾಗೆ ಅಲ್ಲೂ ಕೂಡ ಹಂಡ್ರೆಡ್ ರುಪೀಸ್ ಶರ್ಟ್ಗಳೇ ಇತ್ತು, ಅದು ಕೂಡ ನೋಡಿದ್ವಿ. ನೋಡ್ಕೊಂಡು ಹಾಗೆ ನೋಡ್ಕೊಂಡು ಹೋಗ್ತಾನೇ ಇದ್ವಿ. ಆ ನೆಕ್ಸ್ಟ್ ತರಕಾರಿ ಇದಕ್ಕೆಲ್ಲ ಬಂದ್ವಿ, ರಾಜ ಮಾರ್ಕೆಟಿಗೆ. ಅಲ್ಲಿ ತರಕಾರಿ ಎಲ್ಲ ನೋಡಿಕೊಂಡು ಏನು ತೊಗೊಂಡ್ರು ಇಪ್ಪತ್ತು ರೂಪಾಯಿ ಕೆ ಜಿ ಇತ್ತು. ಸೊ ಎಲ್ಲ ಏನೇನಿದೆ ಅಂತೆಲ್ಲ ನೋಡ್ಕೊಂಡೋಗಿ ನಮ್ಗೆ ಏನೇನು ತರಕಾರಿ ಬೇಕು ಎಲ್ಲ ತೊಗೊಂಡ್ವಿ. ಅಲ್ಲಿ ಸೊಪ್ಪುಗಳೆಲ್ಲ ಇತ್ತು. ಸೊಪ್ಪೆಲ್ಲ ಸೊಪ್ಪು ಎಲ್ಲ ಊರ ಕಡೆಯಿಂದ ಬಂದು ಮಾರ್ತಾರೆ, ಡೈರೆಕ್ಟ್ ಮಾರ್ತಾಯಿದ್ದಾರೆ ಅಂತ ಸೊಪ್ಪೆಲ್ಲ. ಸೊ ಅಲ್ಲಿ ತೊಗೊಂಡ್ವಿ ನಾವು ಸೊಪ್ಪೆಲ್ಲ, ತರಕಾರಿ ಎಲ್ಲ ಇಲ್ಲೇ ತೊಗೊಂಡ್ವಿ.
ಕ್ಯಾರೆಟ್ ಎಲ್ಲ ಇಪ್ಪತ್ತು ರೂಪಾಯಿ, ಬೆಂಡೆಕಾಯಿ ಇಪ್ಪತ್ತು ರೂಪಾಯಿ, ಎಲ್ಲ ಇಪ್ಪತ್ತು ಇಪ್ಪತ್ತಕ್ಕೆ ಇತ್ತು. ಸೊ ಎಲ್ಲ ಒಂದೊಂದು ಕೆ ಜಿ ತೊಗೊಂಡ್ವಿ. ನೋಡಿದ್ ನಾವು ತೊಗೊಂಡಿದ್ದು ರೇಂಜ್ ನೋಡಿದ್ರೆ ನಾವೇನೋ ಫಂಕ್ಷನ್ ಮಾಡ್ತಾಯಿದ್ದೀವಿ, ಇಲ್ಲ ತರಕಾರಿ ವ್ಯಾಪಾರನೇ ಮಾಡ್ತಾಯಿದ್ದೀವಿ, ನಾವೆಲ್ಲ ತೊಗೊಂಡೋಗಿ ಅನ್ನೋ ರೇಂಜಲ್ಲಿ ನಾವು ತೊಗೊಂಡ್ವಿ. ಟೊಮೊಟೊ ಎಲ್ಲ ಹತ್ತು ರೂಪಾಯಿ ಕೆ ಜಿ ಇತ್ತು. ಸೊ ಎಲ್ಲ ಪರ್ಚೇಸ್ ಮಾಡಿದ್ವಿ. ಮಾಡಿಕೊಂಡು ಎಲ್ಲ ತೊಗೊಂಡು ಇದ್ ಇಟ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ವೆಯ್ಟ್ ಜಾಸ್ತಿ ಆಗಿಬಿಟ್ಟಿತ್ತು. ಅಷ್ಟು ಪರ್ಚೇಸ್ ಮಾಡಿದ್ವಿ ನಾವು, ಅಣ್ಣ ನಾನು ಇಬ್ಬರು ಸೇರಿಕೊಂಡು. ಹುಳ್ಳಿಕಾಯಿ ಮಾತ್ರ ಕೆ ಜಿ ಅರವತ್ತು ರೂಪಾಯಿ, ಮೆಣ್ಸಿನ್ಕಾಯಿ ಕೂಡ ಕೆ ಜಿ ಇಪ್ಪತ್ತು ರೂಪಾಯಿ ಇತ್ತು. ನೋಡಿ ಎಷ್ಟೊಂದು ತರಕಾರಿ, ಎಷ್ಟು ಬಿಸಿ ಉಡಿ, ಎಷ್ಟು ಉರಿ ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಜನಗಳು ಸ್ವಲ್ಪ ಕಡಿಮೆನೇ ಇದ್ದರು ಸಂಡೇ ಆದ್ರೂ, ಯಾಕೆ ಅಂದರೆ ತುಂಬ ಬಿಸಿಲಿತ್ತಲ್ಲ, ಸೊ ಅದಕ್ಕೆ ತುಂಬ ಜನ ಕಡಿಮೆ ಇದ್ದರು, ತುಂಬ ಇರಲಿಲ್ಲ, ಸ್ವಲ್ಪ ಕಡಿಮೆ ಇದ್ದರು. ಸ್ವಲ್ಪ ತಂಪಾಗ್ತಾ ಆಗ್ತಾ ಸ್ವಲ್ಪ ಜನ ಜಾಸ್ತಿ ಆಗ್ತಾ ಬಂದರು. ನಿಂಬೆಹಣ್ಣೆಲ್ಲ ಅವರು ಗುಡ್ಡೆ ಗುಡ್ಡೆ ಲೆಕ್ಕದಲ್ಲಿ ಮಾರ್ತಾಯಿದ್ರು. ಆ ಗುಡ್ಡೆಗಳೆಲ್ಲ ಐವತ್ತು ರೂಪಾಯಿ ಗುಡ್ಡೆ. ಅದರಲ್ಲಿ ಒಂದು ಹದಿನೈದು ನಿಂಬೆಕಾಯಿ ಇರುತ್ತೆ ಅನಿಸುತ್ತೆ. ಆಮೇಲೆ ನೆಕ್ಸ್ಟು ನಾವು ತರಕಾರಿ ಎಲ್ಲ ತೊಗೊಂಡು, ಸೊಪ್ಪೆಲ್ಲ ತೊಗೊಂಡು ಬರೋ ಅಷ್ಟೊತ್ತಿಗೆ ಸುಸ್ತಾಗ್ಬಿಟ್ವಿ. ನೋಡಿ ರಾಜ ಮಾರ್ಕೆಟಲ್ಲಿ ಹಿಂಗಿದೆ ಜನ ನೋಡಿ, ಕಡಿಮೆ ಆಗ್ತಿದ್ದಂಗೆ, ಬಿಸಿಲು ಕಡಿಮೆ ಆಗ್ತಿದ್ದಂಗೆ ಜನ ಜಾಸ್ತಿ ಆಗ್ತಾ ಹೋದರು. ಆಮೇಲೆ ಕ್ರೌಡು ಜಾಸ್ತಿ ಆಗಿ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಬರೋ ಕಡೆನೇ ಬರೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಕ್ರೌಡ್ ಆಗ್ಬಿಡ್ತು. ಆಮೇಲೆ ಕವರ್ಗಳು ಬೇರೆ ಜಾಸ್ತಿ ಆಗೋಯಿತು, ಹಿಡ್ಕೊಳಕ್ಕಾಗಲಿಲ್ಲ. ಸೊ ಅಲ್ಲೇ ಒಂದು ಬ್ಯಾಗ್ನ ತೊಗೊಂಡ್ವಿ. ತೊಗೊಂಡು ಎಲ್ಲನೂ ಅದರೊಳಗಡೆ ತುಂಬಿಸ್ಕೊಂಡು ತೊಗೊಂಡು ಬಂದ್ವಿ. ಹಾಗೆ ತೊಗೊಂಡು ಬರಬೇಕಾದ್ರೆ ಮುಂದೆ ಬರ್ತಿದ್ದಂಗೆ ಅಲ್ಲಲ್ಲಲ್ಲಲ್ಲಲ್ಲಿ ಸ್ವಲ್ಪ ಕಡಿಮೆ ರೇಟಾಗಿ ಮಾರ್ತಾಯಿದ್ರು. ಅಂದರೆ ಒಳಗಡೆ ಮಾರ್ಕೆಟ್ ಒಳಗಡೆ ಹೋಗ್ತಿದ್ದಂಗೆ ಒಂದು ಸ್ವಲ್ಪ ರೇಟು ಕಡಿಮೆ ಆಗಿರುತ್ತೆ, ಹೊರಗಡೆ ಬರ್ತಿದ್ದಂಗೆ ಸ್ವಲ್ಪ ಕಡಿಮೆ, ಹೊರಗಡೆ ಎಲ್ಲ ಸ್ವಲ್ಪ ರೇಟು ಜಾಸ್ತಿನೇ ಇರುತ್ತೆ. ಮಾರ್ಕೆಟ್ ಒಳಗಡೆ ಹೋದರೆ ಸ್ವಲ್ಪ ಫ್ರೆಶ್ಶು ಇರುತ್ತೆ, ಕಡಿಮೆ ರೇಟು ಇರುತ್ತೆ. ಹೊರಗಡೆ ಸ್ವಲ್ಪ ಹಾಂ ಫ್ರೆಶ್ ಇರಲ್ಲ, ಹೊರಗಡೆ ಎಲ್ಲ ಸ್ವಲ್ಪ ಹಾಳಾದಂಗೆ ಇರುತ್ತೆ, ರೇಟು ಜಾಸ್ತಿ ಇರುತ್ತೆ. ಹಾಗೆ ಇಲ್ಲಿ ಬಂದ್ವಿ, ಐದು ರೂಪಾಯಿ ಕೊತ್ತಂಬರಿ, ಪುದೀನ ಮತ್ತು ಕರಿಬೇವು ಎಲ್ಲ ಮಾರ್ತಾಯಿದ್ರು. ಸೊ ಚೆನ್ನಾಗಿರೋದು ನೋಡಿ ನಾವು ಪರ್ಚೇಸ್ ಮಾಡಿಕೊಂಡು ಮತ್ತೆ ರಿಟರ್ನ್ ಬಂದ್ವಿ. ಅಲ್ಲಿಂದ ಮತ್ತು ಅಲ್ಲಿಂದ ಗಾಡಿ ತೊಗೊಂಡು ಬರೋ ಅಷ್ಟೊತ್ತಿಗೆ ಟ್ರಾಫಿಕ್ಕು ಟ್ರಾಫಿಕ್ಕು ಹೆವಿ ಟ್ರಾಫಿಕ್ ಇತ್ತು. ಆಮೇಲೆ ಅವೆನ್ಯೂ ರೋಡ್ ಕಡೆ ಬಂದು ಮತ್ತೆ ಟರ್ನ್ ಮಾಡ್ಕೊಂಡು ಬಂದ್ವಿ. ಇದಿಷ್ಟು ನಾವು ಸಂಡೇ ವಿತ್ ಶಾಪಿಂಗ್ ಮಾಡಿದ್ದು, ಅಣ್ಣ ನಾನಿಬ್ಬರು ಸೇರಿಕೊಂಡು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನ ಯಾರೂ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ನಮಗೆ ಸಬ್ಸ್ಕ್ರೈಬ್ ಆಗೋದ್ರಿಂದ ನಾನು ಇನ್ನಷ್ಟು ವೀಡಿಯೋಗಳನ್ನ ಮಾಡೋಕ್ಕೆ ನಮಗೆ ಪ್ರೋತ್ಸಾಹ ಸಿಕ್ಕಿದಂಗೆ ಆಗುತ್ತೆ. ನನ್ನ ವಿಡಿಯೋ ನೋಡ್ತಿರೋ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you.